ಬಡವ ಆಸ್ತಿ ಅದರಿ ನಂದು, ಕಿಶೆದಾಗ ರೊಕ್ಕ ಇಲ್ಲ. ಬಾ, ಒಂದು 100 ರೂಪಾಯಿ ತೋರಿಸ್ತೀನಿ ಬೇಕಾರೆ. ಕಿಶೆದಾಗ ರೊಕ್ಕ ಇರಂಗಿಲ್ಲ. ಬಡವ ಅಂತಂದ್ರೆ ಏನು? ಅದು ನನ್ನ ಹೆಂಡತಿ ಮಾಡೋದು, ನಾ ಮಾಡಲಿಲ್ಲ. ರೊಕ್ಕ ಕೊಟ್ಟ ನಾನೇ 4000 ರೂಪಾಯಿಗೆ ಒಂದೊಂದು ಎಕರೆ ಜಮೀನು ತೊಗೊಂಡಿನ್ರಿ. ಇವತ್ತು ಒಂದೊಂದು ಕೋಟಿ ಆಗ್ಯಾವ, ನಾನೇನು ಮಾಡ್ಲಪ್ಪ ಅದಕ್ಕೆ?
ಅದು ಏನೇ ಮಾಡಿಸಿದ್ದಕ್ಕಾಗ್ಯದ ಸರ್, ಏನೇ ಮಾಡಿಸಿದ್ ಅಲ್ಲ ಅಲ್ಲ, ಏನೇ ಮಾಡಿಸಿದ್ದಕ್ಕಾಗ್ಯದ ಅದು, ಏನೇ ಮಾಡಿಸಿದ್ದಕ್ಕೆ.
ಏನೇನೋ ಆಯಿತು, ಸುಡುಗಾಡಾಯ್ತು. ಆದ್ರೆ ಅದು ಅಲ್ರಿ, ಅವ್ರು ಎಟ್ಟರೆ ಕೋಟಿ ಅನ್ನೋ ಇನ್ನು ನೀವು ಕಮ್ಮಿ ಬರ್ದಿರಿ 100 ಕೋಟಿ. ನೋಡಪ್ಪ, ಸಲ್ಸಿದಂತೂ ಸಲ್ಸಿನಿ ಅಷ್ಟು ನನ್ನ ಕಾನೂನು ಪ್ರಕಾರ ಎಷ್ಟು ಸಲ್ಸಿನಿ ಸಲ್ಸಿನಿ. ಆದ್ರೆ ನನ್ನ ಆಸ್ತಿ ಭಾಳ ದೊಡ್ಡದದಪ್ಪ, ಅದು ನಾ ಮಾಡಿಲ್ಲ, ಅದು ಹಾಗೆ ಅದು ತಾನೇ. ನಾ ಏನು ಮಾಡ, ನಾ ಯಾರಿಗೆ ಬಿಕ್ಕಿ ಬೇಡಿಲ್ಲ, ರೋಡ್ ಹಾಡಿಲ್ಲ, ರೊಕ್ಕ ತೊಗೊಂಡಿಲ್ಲ, ಏನೂ ಮಾಡಿಲ್ಲಪ್ಪ.
ಕಾಂಟ್ರಾಕ್ಟರ್ ಕಡೆ ತೊಗೊಂಡಿಲ್ಲ.
ಎಲ್ಲ ನನ್ನ ಮಕ್ಕಳ, ನನ್ನ ಮತ್ತು ನನ್ನ ಮಕ್ಕಳ ಪರಿಶ್ರಮದಿಂದ ಬೆಳೆದಿರ್ತಕ್ಕಂಥ ನನ್ನ ಆಸ್ತಿ, ನನ್ನ ಹೆಂಡತಿಯ ಸಹಕಾರದಿಂದ ಬೆಳೆದಿರ್ತಕ್ಕಂಥ ನನ್ನ ಆಸ್ತಿಯಪ್ಪ. ಮತ್ತು ಈಗ ನನ್ನ ಕಿಸೆದಾಗ ರೊಕ್ಕ ಇಲ್ಲ, ಮತ್ತು ಕೊಡ್ತಿದ್ರೆ ನೀವೇ ಒಂದೊಂದು 2 ರೂಪಾಯಿ ಕೊಟ್ಟು ಹೋಗ್ರಿ.